ಏ ಅಶೋಕ್, ಯಾಕೋ ಬೇಜಾರ್ಲಿದ್ಯಾ? ಏನಾಯ್ತು?
ಈ ಲೋನ್ ಏಜೆಂಟ್ ಕೆಲ್ಸನೇ ಸಾಕಾಗಿದೆ ಕುಮಾರ್.
ಹಾ, ಲೋನ್ ಏಜೆಂಟ್ ಕೆಲಸನಾ? ನಾನು ಲೋನ್ ಏಜೆಂಟೆ ಕಣೋ, ಏನಾಯ್ತು?
40 ಲಕ್ಷದ ಫೈಲ್ ಕೊಟ್ಟಿದ್ದೇನೆ, 20,000 ಪೇಔಟ್ ಬರ್ಬೇಕು, ಇನ್ನೂ ಬಂದಿಲ್ಲ ಕುಮಾರ್. ಏನ್ ಹೇಳೋದು ನನ್ಗೋಳು.
ಅಯ್ಯೋ ಕರ್ಮ, ನಿಂದ ಯಾವಾಗ್ಲೂ ಇದ್ದಿದ್ದೆ. ಬಾ, ಜ್ಯೂಸ್ ಕುಡಿತಾ ಆದ್ರೂ ಮಾತಾಡೋಣ. ಹಲೋ ಮೇಡಮ್, ನಿನ್ನೆ ಒಂದು ಲೀಡ್ ಕೊಟ್ಟಿದ್ದೆ, ಅದು ಕ್ವಾಲಿಫೈ ಆಗಿದೆ, 1000 ರುಪೀಸ್ ಹಾಕ್ತೀನಿ ಅಂತ ಹೇಳಿದ್ರಲ್ಲ, ಬಂದಿದೆ ma'am. Thank you. Okay okay ma'am.
ಏನು ಎಲ್ಲ ಫೋನಲ್ಲೇ ಆಗ್ಬಿಡ್ತಾ? ಕುಮಾರ್, ನೀನೇನು ಪ್ರೀ ಕ್ವಾಲಿಫಿಕೇಶನ್ ಅಂತ ಮಾತಾಡ್ತಾ ಇದೆಯಲ್ಲ ಕಾಲಲ್ಲಿ, ಏನದು?
ನಾನು Nivasa Finance ನಲ್ಲಿ ಲೋನ್ ಬೇಕು ಅಂತ ಲೀಡ್ ಹಾಕಿರ್ತೀನಲ್ಲ, ಅವ್ರ ಡಾಕ್ಯುಮೆಂಟ್ ಎಲ್ಲ ಸರಿ ಇತ್ತು ಅಂತಂದ್ರೆ 1000 ರುಪೀಸ್ ಅಮೌಂಟ್ ಹಾಕೇ ಬಿಡ್ತಾರೆ. ಅದೇ ಪ್ರೀ ಕ್ವಾಲಿಫಿಕೇಶನ್.
ಹೌದಾ, 1000 ರುಪೀಸ್ ಹಾಕ್ತಾರಾ?
ಯಾಕೋ ಏನೋ ಈ ಫೈಲ್ ಕತೆ, ಏನು ಇಷ್ಟೊಂದೆಲ್ಲ ಫೈಲ್ಸ್ ಇಟ್ಕೊಂಡು ನೀನು ಏನಿದೆಲ್ಲ?
ಕಸ್ಟಮರ್ ಫೈಲ್ಸ್ ಕುಮಾರ್, ಒಂದಾ ಎರಡ ಕಸ್ಟಮರ್ ಪ್ಲೇಸ್ ವಿಸಿಟ್ ಮಾಡ್ಬೇಕು, ಫೈಲ್ ಕಲೆಕ್ಟ್ ಮಾಡ್ಬೇಕು, ಎಷ್ಟು ಕೆಲ್ಸ.
ಏನು ಇಷ್ಟೆಲ್ಲ ಮಾಡ್ಬೇಕಾ ನೀನು? ನಾನು ನನ್ನ Nivasa Finance ನಲ್ಲಿ ಏನು ಮಾಡೋ ಹಾಗೆ ಇಲ್ಲ, ಲೀಡ್ಸ್ ಪಂಚ್ ಮಾಡೋದು ಅಷ್ಟೇ ಕೆಲಸ. ಅದು ಕೇಸ್ ಆದ ತಕ್ಷಣ ನನಗೆ ಅಮೌಂಟ್ ಕಂಪ್ಲೀಟ್ ಆಗಿ ಬಂದೇ ಬಿಡುತ್ತೆ. ಈ ಫೈಲ್ ಎಲ್ಲ ಮೊದಲು ಬಿಡು, ಏನ್ ಮಾಡ್ಬೇಕು ಅಂತ ನಾನು ಹೇಳ್ತೀನಿ ಬಾ.